ಬೆಂಗಳೂರು ನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಬೆಂಗಳೂರು ನಗರ ಜಿಲ್ಲೆ ಮತ್ತು ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಜ್ಞಾನಜ್ಯೋತಿ ಸಭಾಂಗಣದ ಸೆಮಿನಾರ್ ಹಾಲ್ನಲ್ಲಿ ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರ ತೊಂಬತ್ತೇಳನೇ ಜನ್ಮ ದಿನಾಚರಣೆ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಾದ ಜಿ ಜಗದೀಶ್ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಎಸ್ ಲತಾಕುಮಾರಿ, ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ಕುಲಸಚಿವ ಜವರೇಗೌಡ ಟಿ ಭಾಗವಹಿಸಿದ್ದರು. ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾದ ಜಲಜ ಕೆಆರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಹಿರಿಯ ಪತ್ರಕರ್ತ ಡಾಕ್ಟರ್ ಮಂಜುನಾಥ್ ಎಂ ಅದ್ದೆ ಕನ್ನಡ ಸಾಂಸ್ಕೃತಿಕ ಜಗತ್ತಿನ ಮೇಲೆ ಡಾಕ್ಟರ್ ರಾಜ್‌ಕುಮಾರ್ ಅವರ ಪ್ರಭಾವ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಇದೇ ಸಂದರ್ಭದಲ್ಲಿ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ಬೆಂಗಳೂರು ನಗರ ಜಿಲ್ಲೆಯ ಫಲಾನುಭವಿಗಳ ಯಶೋಗಾಥೆಗಳ ಸಂಗ್ರಹದ ಕಿರುಹೊತ್ತಿಗೆ ಬಿಡುಗಡೆ ಮಾಡಲಾಯಿತು. ರಾಜಾಜಿನಗರದ ಎಸ್ಜೆಆರ್ ಪಬ್ಲಿಕ್ ಶಾಲೆ ವಿದ್ಯಾರ್ಥಿಗಳು ಯೋಗ ಪ್ರದರ್ಶನ ನೀಡಿದರು. ಜೋಗಿಲ ಸಿದ್ದರಾಜು ಅವರ ಸಂಭ್ರಮ ಕಲಾ ತಂಡದ ವತಿಯಿಂದ ಡಾಕ್ಟರ್ ರಾಜ್‌ಕುಮಾರ್ ಅವರ ಜನಪ್ರಿಯ ಚಲನಚಿತ್ರ ಗೀತಗಾಯನ ನಡೆಯಿತು.
ಸ್ಪಷ್ಟವಾಗಿ ಡಾಕ್ಟರ್ ರಾಜ್‌ಕುಮಾರ್ ಅವರು ಯಾವ ರೀತಿಯಾಗಿ ಗೋಕಾಕ್ ಚಳವಳಿಯಲ್ಲಿ ತಮ್ಮನ್ನ ತೊಡಗಿಸ್ಕೊಂಡ್ರು, ತನ್ಮೂಲಕ ಹೇಗೆ ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲಿ ಕನ್ನಡದ ಅಭಿಮಾನವನ್ನು ಹೇಗೆ ಮೂಡಿಸಿದ್ರು, ಕನ್ನಡಕ್ಕಾಗಿ ಹೋರಾಡುವ ಒಂದು ಛಲವನ್ನು ಎಲ್ಲರಲ್ಲಿ.
ಕನ್ನಡ ಭಾಷೆ ಬಗ್ಗೆ ಸ್ಪಷ್ಟ ಉಚ್ಚಾರಣೆ, ಆ ಪದಗಳ ಅರ್ಥ, ಪದಗಳನ್ನ ಯಾವ ರೀತಿ ಬಳಸಬೇಕು ಅಂತಕ್ಕಂಥದ್ದು ಬರುತ್ತೆ ಅಂತ I A S ಅಧಿಕಾರಿಗಳಿಗೆ ತರಬೇತಿ ಕೊಡ್ತಕ್ಕಂಥ ಶಿಕ್ಷಕರು ಹೇಳ್ತಾ ಇದ್ರೆ ಹೇಳ್ತಾ ಇದ್ರು ಅಂದ್ರೆ ಅವರು ಎಂತಹ ಒಂದು ಕನ್ನಡವನ್ನ ಯಾವ ರೀತಿ ಸ್ಪಷ್ಟವಾಗಿ ಉಚ್ಚರಿಸ್ತಾ ಇದ್ರು ಅಂತಕ್ಕಂಥದ್ದನ್ನ ನಾವು ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅಷ್ಟು ಸ್ಪಷ್ಟವಾಗಿ ಸಾಮಾನ್ಯ ಒಂದು ಪ್ರಾಥಮಿಕ ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಷ್ಟು ಸ್ಪಷ್ಟವಾಗಿ ಕನ್ನಡವನ್ನು ಉಚ್ಚರಿಸ್ತಾ ಇದ್ರು, ಸಿನಿಮಾಗಳಲ್ಲಿ ಮಾತನಾಡ್ತಾ ಇದ್ರು, ಹಾಡುಗಳನ್ನ ಹಾಡ್ತಾ ಇದ್ರು, ಸಂಸ್ಕೃತ ಶ್ಲೋಕಗಳನ್ನ ಕಲ್ತ್ಕೊಂಡು ಆ ಸಂಸ್ಕೃತ ಶ್ಲೋಕದ ಹಾಡುಗಳನ್ನ ಹಾಡ್ತಾ ಇದ್ರು ಅಂದ್ರೆ ಅದರ ಹಿಂದೆ ಅವ್ರದ್ದು ಅಪಾರವಾದಂತಹ ಪರಿಶ್ರಮ, ಒಂದು ಕಠಿಣ ಅಭ್ಯಾಸ ಇದೆ. ಒಬ್ಬ ವ್ಯಕ್ತಿ ತಾನು ಪರಿಶ್ರಮ ಪಟ್ಟರೆ, ತಾನು ಅನ್ಕೊಂಡಂತ ಗುರಿಯನ್ನ ನಾನು ತಲುಪಬೇಕು ಅಂತ ನಿರ್ಧಾರ ಮಾಡಿದ್ರೆ ಏನನ್ನಾದರೂ ಸಾಧಿಸಬಹುದು ಅನ್ನೋದಕ್ಕೆ ಡಾಕ್ಟರ್ ರಾಜ್‌ಕುಮಾರ್ ಅವರು ಕೂಡ ಒಂದು ಜೀವಂತ ಉದಾಹರಣೆ. ಹಾಗಾಗಿ ಇಂತಹ ಒಬ್ಬ ಪುಣ್ಯ ಪುರುಷನ ಜಯಂತಿಯನ್ನ ನಾವು ನೀವು ಎಲ್ಲ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಅವರ ಒಂದು ಜಯಂತಿ ಅಂದ್ರೆ ಕೇವಲ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡ್ತಕ್ಕಂಥದ್ದು.
ಮಾಡಿ ಅಪಾರ ಅನುಭವವನ್ನು ಹೊಂದಿರತಕ್ಕಂಥ ಡಾಕ್ಟರ್ ಮಂಜುನಾಥ್ ಅದ್ದೆಯವರೇ, ಹಾಗೆ ನಿಮ್ಗೆ ಇಷ್ಟೊತ್ತು ಕೂಡ ಇನ್ನೂ ಸಾಕಷ್ಟು ಸಂಗೀತದ ಸುಧೆಯನ್ನ ಉಣಬಡಿಸಲಿರುವಂತಹ ನಮ್ಮ ಜೋಗಿಲ ಸಿದ್ದರಾಜ್ ಸಂಭ್ರಮ ತಂಡ ಕಟ್ಕೊಂಡು ಬಂದಿದ್ದಾರೆ. ಸಿದ್ದರಾಜ್ ಅವರು ಕೂಡ ನಾನು ಬಹಳ ವರ್ಷದ, ಕಳೆದ ಮೂವತ್ತು ವರ್ಷಗಳ ಆತ್ಮೀಯ ಗೆಳೆಯ ಕೂಡ. ಸೊ ಜೊತೆಗೆ ಯೋಗವನ್ನ ಕಲಿಸಿ ಯೋಗವನ್ನು ಇಲ್ಲಿ ಪ್ರದರ್ಶಿಸಿದಂತ ನಾಗಭೂಷಣ್ ಮತ್ತು ಪುಟಾಣಿ ಮಕ್ಕಳೇ, ಬಹುಶಃ ನೋಡಿ ಕೆಲವರು ಹೊರಟೋಗ್ತಿದ್ರಿ, ಕಾರಣ ಏನು ಗೊತ್ತಿಲ್ಲ. ನಮ್ಮ ವಿದ್ಯಾರ್ಥಿಗಳಿಗೆ ಸಮಯನ ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿಲ್ಲ. ಹಾಗಾಗಿ ಮೊದಲು ರಾಜ್ಕುಮಾರ್ ಅವರನ್ನ ನೋಡಿ ನಾವು ಕಲಿಬೇಕಾಗಿರೋದು ಶಿಸ್ತು. ಆ ಶಿಸ್ತಿಲ್ಲದೆ ಹೋದ್ರೆ ಜೀವನದಲ್ಲಿ ಯಾರೂ ನಾವು ಮುಂದೆ ಬರೋಕ್ಕಾಗಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಏಪ್ರಿಲ್ ಇಪ್ಪತ್ತನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು ಗಾಜನೂರಲ್ಲಿ ರಾಜ್ಕುಮಾರ್ ಅವರು ಜನಿಸ್ತಾರೆ. ಅವ್ರ ತಂದೆ ಹೆಸರು ಪುಟ್ಟಸ್ವಾಮಯ್ಯ ಅಂತೇಳಿ. ಹಾಗೆ ಅಕ್ಷ ಮೂರನೇ ಕ್ಲಾಸ್ ಮಾತ್ರ ಓದಿರಂಥವ್ರು. ಬಹುಶಃ ಈ ರಾಜ್ಯ, ಈ ರಾಷ್ಟ್ರ ಕಂಡಂತ ಅಪರೂಪದ ಕಲಾವಿದರು. ಕಲೆ ಎಲ್ಲರನ್ನೂ ಕೂಡ ಕೈ ಬೀಸಿ ಕರೆಯುತ್ತಂತೆ, ಕೆಲವ್ರನ್ನ ಆಯ್ಕೆ ಮಾಡುತ್ತೆ, ಆದ್ರೆ ಕೆಲವರಿಗೆ ಮಾತ್ರ ಒಲಿಯುತ್ತಂತೆ. ಅಂತ ಒಂದು ಕಲಾ ತಪಸ್ವಿ ಅಂತ ಹೇಳಿದ್ರೆ ತಪ್ಪಾಗಲಾರದು ರಾಜ್ಕುಮಾರ್ ಅವರು. ಅಂತ ಒಂದು ಕಲಾ ತಪಸ್ಸು ಅವರಲ್ಲಿ ಇದ್ದಿದ್ರಿಂದನೇ ಏಕಾಗ್ರತೆ ಇತ್ತು. ಯಾವುದೇ ಒಂದು ಪಾತ್ರ ಕೊಟ್ಟರು ಅದಕ್ಕೆ ಜೀವ ತುಂಬಿ ಪಾತ್ರ ಮಾಡ್ತಿದ್ರು. ಬಹುಶಃ ಇನ್ನೂರ ನಾಲ್ಕು ಸಿನಿಮಾಗಳು ತೆಗೆದಿದ್ದಾರೆ ಅವರು. ಅದರ ಒಂದು ನೂರೈವತ್ತು ನೂರ ಅರವತ್ತು ಸಿನಿಮಾಗಳನ್ನು ನೋಡಿದ್ದೇನೆ. ಹಾಗಾಗಿ ಅಂತ ಒಂದು ವ್ಯಕ್ತಿತ್ವ ಎಲ್ರಿಗೂ, ಎಲ್ಲ ಪಾತ್ರಗಳನ್ನು ನಾನು ಜವರೇಗೌಡರು ಹೇಳಿದ್ರು, ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡು ಮುಟ್ಟದ ಸೊಪ್ಪಿಲ್ಲ, ರಾಜ್ಕುಮಾರ್ ಅವರು ಮಾಡಿದ ಪಾತ್ರ ಇಲ್ಲ ಅಂತೇಳಿ. ಅಷ್ಟೇ ಅಲ್ಲ, ಅವ್ರು ತುಂಬಾ ಆದರ್ಶ ಎಲ್ರಿಗೂ ಕೂಡ, ಕಲಾವಿದರಿಗೆ ಅಷ್ಟೇ ಅಲ್ಲ, ಎಲ್ರಿಗೂ ಕೂಡ ಒಂದು ಆದರ್ಶ ವ್ಯಕ್ತಿತ್ವವನ್ನು ಉಳ್ಳಂಥವ್ರು. ಅವರಿಗೆ ಅನೇಕ ಪ್ರಶಸ್ತಿಗಳು ಅರಸಿ ಬಂದು, ಅದು ಅತ್ಯುತ್ತಮ ನಟ ಇರ್ಬೋದು, ಅತ್ಯುತ್ತಮ ಗಾಯಕ ಇರ್ಬೋದು, ಆ ರಾಷ್ಟ್ರದ ಅತ್ಯುನ್ನತ ಪ್ರಶಸ್ತಿ ಆಗಿರ್ತಕ್ಕಂಥ ದಾದಾ ದಾದಾ ಫಾಲ್ಕೆ ಪ್ರಶಸ್ತಿ ಕೂಡ ಬಂತು. ಕರ್ನಾಟಕದ ಅತ್ಯುತ್ತಮ ಪ್ರಶಸ್ತಿ ಕರ್ನಾಟಕ ರತ್ನ ಪ್ರಶಸ್ತಿ ಬಂತು. ಗೌರವ.
ಕನ್ಸೆಪ್ಟ್ ಇದೆ ಗೊತ್ತಾ ನಿಮಗೆ? World is moving on concepts only. ಜಗತ್ತು ಪರಿಕಲ್ಪನೆಗಳ ಮೇಲೆ ಚಲಿಸುತ್ತೆ. ಆ ಮೈಂಡ್ಫುಲ್ನೆಸ್ ಅಂತ ಪರಿಕಲ್ಪನೆ ಕೊಟ್ಟಿದ್ದು ಯಾರು ಗೊತ್ತಾ? ಬುದ್ಧ. ನೀವು ಏನ್ ಮಾಡ್ತೀರೋ ಅದನ್ನು ಸಂಪೂರ್ಣವಾಗಿ ಮಾಡಬೇಕು. ನಾವು ಯಾವಾಗಲೂ ಎರಡು ಕಡೆ ನಂಬಿ ದಾಸಾಯ ಕೆಟ್ಟ ಅಂತ ಊರ ಕಡೆ ಗಾದೆ ಇದೆ ಗೊತ್ತಲ್ಲ. ಹಳ್ಳಿಯಿಂದ ಎಷ್ಟು ಜನ ಬಂದಿದ್ರಿ ಕೈ ಎತ್ತಿ ಇಲ್ಲಿ? ಹಳ್ಳಿ ಕಡೆಯಿಂದ, ಹಳ್ಳಿ ಭಾಗದಿಂದ ಸುಮಾರು ಜನ ಬಂದಿದ್ರಿ. ನೀವು ನಗರದಲ್ಲಿ ಬಂದಿದ್ದೀರಲ್ಲ, ಕೈ ಎತ್ತದೇ ಇರೋರು, ಹಿಂದೆ ಒಂದು ಕಾಲದಲ್ಲಿ ನಿಮ್ಮ ತಂದೆ ತಾಯಿಯರು ಹಳ್ಳಿಯಿಂದನೇ ಬಂದಿದ್ದಾರೆ. ಸೊ ಹಂಗಾಗಿ ಭಾರತ ದೇಶದ ಸಾಮಾಜಿಕ ಮತ್ತು ಭೌಗೋಳಿಕ ಪರಿಸ್ಥಿತಿಗಳಿದಾವಲ್ಲ, ಇವು ಬೇಸ್ಡ್ ಆನ್ ವಿಲೇಜಸ್. ನಮ್ಮದು ಬಹುಮುಖ್ಯವಾಗಿ ಕೃಷಿ ಪ್ರಧಾನವಾದದ್ದು ಮತ್ತು ಪ್ರೊಡಕ್ಟಿವ್ ಸೆಂಟರ್. ನಮಗೆ ನಮಗೆ ಸರ್ವಿಸ್ ಸೆಂಟರ್ ಇದ್ದಿದ್ದು ಕಡಿಮೆ. ಈಗ ಅದಾನಿ, ಅಂಬಾನಿ ಇವರೆಲ್ಲ ಬಹಳ ದೊಡ್ಡ ದೊಡ್ಡ ಶ್ರೀಮಂತರಾಗಿದ್ದಾರಲ್ಲ, ಆ ಥರದ ಶ್ರೀಮಂತಿಕೆ ಇರಲಿಲ್ಲ ನಮ್ಮಲ್ಲಿ. ಈ ಇಂಡಿಯಾ ದೇಶದ ವಾಸ್ತವ ಏನು ಗೊತ್ತಾ? ಯಾರ್ಯಾರು ಯಾವ್ಯಾವ ಜಾತಿಯ ನೆಲೆಗಳಿಂದ ಬಂದಿದೆ ಗೊತ್ತಿಲ್ಲ. ಜಾತಿ ಒಂದು ಕ್ಯಾನ್ಸರ್ ಈ ದೇಶದಲ್ಲಿ ಸೃಷ್ಟಿ ಮಾಡಿದ್ದು ಆ ಜಾತೀಯತೆನ ಕ್ಯಾನ್ಸರಿಕ್ ಮೈಂಡ್. ಅದರ ವಿರುದ್ಧ ಬಹಳ ದೊಡ್ಡ ಹೋರಾಟ ನಡೀತಿದೆ. ಬಸವಣ್ಣವರು ಹೋರಾಡಿದ್ದಾರೆ, ಕಾರ್ಲ್ ಮಾರ್ಕ್ಸ್ ಹೋರಾಡಿದ್ದಾರೆ, ಗಾಂಧೀಜಿಯವರು ಹೋರಾಡಿದ್ದಾರೆ, ಆಯ್ತಾ, ಅಂಬೇಡ್ಕರ್ ಅವರಂತೂ ಜೀವನೇ ತೇದಿದ್ದಾರೆ ಅದರ ವಿರುದ್ಧ. ಸೊ ನಾವೆಲ್ಲ ಅಕ್ಷರ ಕಲಿಯೋಂಗೆ ಇರಲಿಲ್ಲ ಹಿಂದೆ. ಏನು ಮೇಲ್ ವರ್ಗದ ವೈದಿಕರಿದ್ರು, ಅಂದ್ರೆ ಧರ್ಮಶಾಸ್ತ್ರ ನ್ಯಾಯಶಾಸ್ತ್ರವನ್ನು ಕೈಲಿ ಇಟ್ಕೊಂಡಿದ್ದವರು, ಅವರು ಓದ್ಬೋದಿತ್ತು. ಕ್ಷತ್ರಿಯರು ಬಿಲ್ವಿದ್ಯೆಗಳನ್ನ, ಸಾಹಸ ವಿದ್ಯೆಗಳನ್ನ ಕಲಿಬೋದಿತ್ತು. ವೈಶ್ಯರು ವ್ಯಾಪಾರ ಮಾಡಬೇಕಿತ್ತು. ಅವರೆಲ್ಲ ಇದ್ದಿದ್ದು ಎಷ್ಟು ಪರ್ಸೆಂಟು ಇಂಡಿಯಾ ದೇಶದಲ್ಲಿ? ಹನ್ನೊಂದು ಪರ್ಸೆಂಟು. ಇವತ್ತೊಂದು ಎರಡು ಮೂರು ಪರ್ಸೆಂಟ್ ಹೆಚ್ಚಾಗಿ ಹದಿಮೂರು ಪರ್ಸೆಂಟ್ ಆಗಿದ್ದಾರೆ. ಇನ್ನು ಉಳಿದವರೆಲ್ಲ ಇದೀವಲ್ಲ ನಾವು, ಏನು ಎಂಬತ್ತ ಏಳು ಎಂಬತ್ತ ಎಂಟು ಪರ್ಸೆಂಟು ಎಲ್ಲರೂ ಕೂಡ ಶೂದ್ರರು. ಆ ಶೂದ್ರರು ಒಗ್ಗಟ್ಟಾಗಿ ತಿರುಗಿ ಬಿದ್ದಾರು ಅಂತೇಳಿ ಅವರಲ್ಲಿ ಅತಿಶೂದ್ರರು ಬೇರೆ ಬೇರೆ ಸಮುದಾಯಗಳು ಹಿಂಗ್ ಮಾಡಿದ್ದಾರೆ. ಭಾರತೀಯ ಸಾಮಾಜಿಕ ನೆಲೆಗಟ್ಟಿನೊಳಗಡೆ ಅವಮಾನಕ್ಕೆ ತುತ್ತಾದ ಸಮುದಾಯಗಳು ಹೆಚ್ಚು. ನಿಮಗೆ ಗೊತ್ತಿಲ್ಲ ಅದು, ನೀವು ಹೊಸ ತಲೆಮಾರಿನವ್ರು ತಿಳ್ಕೊಬೇಕಿದು. ಯಾಕೆಂದ್ರೆ ಯಾವತ್ತು ಸಂಸ್ಕೃತಿಯ ನಿರ್ಮಾತೃಗಳು ಮತ್ತೆ ಆರ್ಥಿಕತೆಯ ನಿರ್ಮಾತೃಗಳು ಇರ್ತಾರಲ್ಲ, ಅವರ ಹ್ಯಾಂಡ್ ನಮ್ಮ ನಮ್ಮ ಬದುಕುಗಳನ್ನು ಹಿಚುಕ್ತಾ ಇರ್ತದೆ. ನೋಡಿ, ಆ ಅಂಬಾನಿಯವರು ಮಗನಿಗೆ ಮದುವೆ ಮಾಡ್ತಾರೆ, ಐದು ಸಾವಿರ ಚಿಲ್ಲರೆ ಕೋಟಿ ಖರ್ಚು ಮಾಡಿ. ಅದೊಂದು ಫಿಲ್ತಿ ಎಕ್ಸ್ಪ್ರೆಷನ್, ಅಂದ್ರೆ ಕೊಳಕು ಪ್ರದರ್ಶನ ಅದು. ಅದೇ ಟಾಟಾದವರು ಮೂರು ಸಾವಿರ ಕೋಟಿ ಕೋವಿಡ್ಗೆ ದಾನ ಮಾಡ್ತಾರೆ, ಏನಕ್ಕೆ ಸ್ಟೇಟಿಗೆ ಮಾಡ ಇಂಡಿಯನ್ ಗೌರ್ಮೆಂಟಿಗೆ ಮಾಡ್ತಾರೆ. ಸೊ ನಾವು ಯಾವಾಗ್ಲೂ ಪ್ರದರ್ಶನಕ್ಕೆ ಹೆಚ್ಚು ಒತ್ತು. ಆದರೆ ಇಲ್ಲಿ ಗಮನಿಸಬೇಕಾಗಿದ್ದೇನೆಂದ್ರೆ, ರಾಜ್ಕುಮಾರ್ ಯಾಕೆ ಪ್ರಮುಖರು, ಯಾಕೆ ಬಹಳ ಮಹತ್ವವಾದ ವ್ಯಕ್ತಿ ಅಂದ್ರೆ, ಅವರು ಮನುಷ್ಯರ ಮಾನಸಿಕತೆಯನ್ನು ಕಟ್ಟೋದ್ರಲ್ಲಿ ಕೆಲಸ ಮಾಡಿದ್ರು. ಈ ಮನುಷ್ಯನು ಸೈನ್ಸ್ ನಿಮಗೆ ಚೆನ್ನಾಗಿ ಗೊತ್ತಲ್ವಾ, it's not on base by ಇದು ಏನೋ ಎಮೋಷನ್ಸ್ ಅಲ್ಲ, ಅದು ಅದು ಒಂದು ಸೈನ್ಸ್, ಪ್ಯೂರ್ ಸೈನ್ಸ್. ನೀವು ನೈಟ್ರೋಜನ್ ಅನ್ನು ಮತ್ತೆ ಇನ್ನೊಂದು ಯಾವುದೋ ಕೆಮಿಕಲ್ ಅನ್ನು ಸೇರಿಸಿದ್ರೆ ಎರಡರಿಂದ ಒಂದು ಪರಿಣಾಮ ಕ್ರಿಯೇಟ್ ಆಗುತ್ತಲ್ಲ, ಒಂದು ರಾಸಾಯನಿಕ ಕ್ರಿಯೆ ನಡೀತದಲ್ಲ, ಕೆಮಿಕಲ್ ಆಕ್ಷನ್.
ಸಮಾರಂಭದಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿಗಳು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಬೆಂಗಳೂರು ನಗರ ಜಿಲ್ಲೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪನಿರ್ದೇಶಕರಾದ ಪಲ್ಲವಿ ಹೊನ್ನಾಪುರ ಉಪಸ್ಥಿತರಿದ್ದರು.